ಯಾರು ಬೇಕಾದ್ರೂ ಬಂದು ಭಗವದ್ವಜ್ರಿಗೆ ನಿಂತು ಪ್ರಣಾಮ ಮಾಡಿ ಸಂಘದ ಶಾಖೆಯ ಕಾರ್ಯಕ್ರಮಗಳಲ್ಲಿ ತೊಡಗಬಹುದು ಮುಕ್ತ ಬಯಲಿನಲ್ಲಿ ನಡೆಯುವಂತ ಪ್ರತಿದಿನದ ಕಾರ್ಯಕ್ರಮ ಇದರಲ್ಲಿ ಯಾವುದೇ ರಹಸ್ಯ ಇಲ್ಲ ಸರಳವಾಗಿದೆ ಆದ್ರೆ ಸರಳವಾಗಿದೆ ಅಂತಂದ್ರೆ ಇದು ಸುಲಭ ಅಂತಲ್ಲ ಯಾಕಂದ್ರೆ ಪ್ರತಿನಿತ್ಯ ನಡೆಸಬೇಕು ಯಾರು ಇದನ್ನ ಯಾಕೆ ನಕಲು ಮಾಡಲಿಲ್ಲ ನಕಲು ಮಾಡೋದಕ್ಕೆ ಕೆಲವರು ಪ್ರಯತ್ನ ಪಟ್ರು ಆದ್ರೆ ಇಷ್ಟೊಂದು ನಿಸ್ವಾರ್ಥವಾಗಿ ಯಾವ ಪ್ರತಿಫಲ ಅಪೇಕ್ಷೆ ಇಲ್ಲದೇನೆ ಪ್ರತಿನಿತ್ಯ ಇದನ್ನೊಂದು ಸಾಧನೆ ರೀತಿ ತಪಸ್ಸಿನ ರೀತಿ ಮಾಡೋದಕ್ಕೆ ತಯಾರಿ ಬೇಕು ಸಂಘದ ಈ ಪದ್ಧತಿ ಕಾರಣ ಇರುವಂಥದ್ದೇ ಒಂದು ಆತ್ಮೀಯತೆಯಿಂದ ಸಂಘದ ಶಾಖೆಯಲ್ಲಿ ಬೇಕಾಗಿರೋದು ಒಂದು ಬಯಲು ಮತ್ತು ಉತ್ಸಾಹದ ವ್ಯಕ್ತಿಗಳು ನಮ್ಗೆ ಇನ್ನೇನು ಉಪಕರಣವೇ ಬೇಕಾಗಿಲ್ಲ ನಮಸ್ಕಾರ ಸಂಘ ಶತಮಾನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷಾಚರಣೆ ಹತ್ರ ಆಗ್ತಾ ಇದೆ ಈ ಸಂದರ್ಭದಲ್ಲಿ ಕಳೆದ ನೂರು ವರ್ಷಗಳಲ್ಲಿ ಸಂಘ ಸಾಗಿ ಬಂದ ಹಾದಿ ಭವಿಷ್ಯ ಅನೇಕ ವಿಚಾರಗಳ ಕುರಿತು ಚರ್ಚೆ ಮಾಡೋದಕ್ಕೆ ನಮ್ಮ ಜೊತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರ್ಕಾರಿ ವಾಹರು ಶ್ರೀ ದತ್ತಾತ್ರೇಯ ಹೊಸಬಾಳೆ ಅವರು ನಮ್ಮ ಜೊತೆ ಇವತ್ತಿದ್ದಾರೆ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ ನಮಸ್ತೆ ನಮಸ್ಕಾರ ಸಂಘ ನೂರು ವರ್ಷ ಪೂರ್ಣಗೊಳ್ತಾ ಇದೆ ಸಂಘದ ವಿಶಿಷ್ಟ ಪದ್ಧತಿಗಳು ಕೆಲವೊಂದಿವೆ ಅದರಲ್ಲಿ ಮುಖ್ಯವಾಗಿ ಶಾಖೆ ಅನ್ನುವಂಥದ್ದು ಬಹಳ ವಿಶಿಷ್ಟವಾಗಿರುವಂಥ ಪದ್ಧತಿ ಅದು ಬಹಿರಂಗವಾಗಿಯೇ ನಡೆಯುತ್ತೆ ಅದರಲ್ಲೇನು ಸೀಕ್ರೆಟ್ ಅಂತ ಇಲ್ಲ ಆದ್ರೂ ಅದನ್ನು ಈ ನೂರು ವರ್ಷದಲ್ಲಿ ಬೇರೆ ಯಾರೋ ಅದನ್ನು ಅದು ಸಕ್ಸಸ್ ಆಗಿದೆ ಆದ್ರೂ ಅದನ್ನು ಬೇರೆಯವರು ನಕಲು ಮಾಡೋದಕ್ಕಾಗಿಲ್ಲ ಇದರ ಸೀಕ್ರೆಟ್ ತುಂಬ ಜನಕ್ಕೆ ಗೊತ್ತಿಲ್ಲ ಅದು ಹೇಗೆ ಆರ್ ಎಸ್ ಎಸ್ನಿಂದ ಮಾತ್ರ ಈ ಸರಳವಾದ ಓಪನ್ ಇರೋವಂಥ ಆದರೆ ಸೀಕ್ರೆಟ್ ಇರೋವಂಥ ವ್ಯವಸ್ಥೆಯನ್ನು ರೂಪಿಸೋದಕ್ಕೆ ಮತ್ತು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅಂತ ಸಂಘದ ನೂರು ವರ್ಷಗಳ ಒಂದು ಇತಿಹಾಸದಲ್ಲಿ ಅತಿ ಮುಖ್ಯವಾದ್ದು ಅಂತಂದರೆ ವ್ಯಕ್ತಿ ನಿರ್ಮಾಣಕ್ಕೆ ಸ್ವಯಂ ಸೇವಕ ನಿರ್ಮಾಣಕ್ಕೆ ಪ್ರಾರಂಭಗೊಂಡಂಥ ಸಂಘದ ಶಾಖೆ ಒಂದು ಊರಿನಲ್ಲಿ ಸಂಘ ಇದೆ ಅಂತಂದರೆ ಶಾಖೆ ಇದೇ ಅಂತ ಆದರೆ ಮಾತ್ರ ಸಂಘ ಇದೆ ಅಂತ ಬೇರೆ ಏನೇ ಇದ್ದರೂ ಕೂಡ ಸಂಘ ಇದೆ ಅಂತ ಆಗೋದಿಲ್ಲ ಅದರಿಂದ ಶಾಖೆ ಇದೆ ಅಂತಂದ್ರೆ ಸಂಘ ಅಲ್ಲಿ ತಲುಪಿದೆ ಅಂತ ಸಂಘದ ಸಂಸ್ಥಾಪಕರಾದ ಪೂರ್ವಜಿನಿ ಡಾಕ್ಟರ್ ಹೆಡ್ಗೆವಾರರು ಅನೇಕ ಮುಖಗಳಲ್ಲಿ ಸ್ವಾತಂತ್ರ್ಯದ ಹೋರಾಟದ ಸಂದರ್ಭದಲ್ಲಿ ಸಮಾಜದ ಇನ್ನಿತರ ಕೆಲಸ ಕಾರ್ಯಗಳಲ್ಲೂ ಕೂಡ ಅವರು ತೊಡಗಿ ಅನುಭವವನ್ನ ಪಡೆದಿದ್ರು ಆ ಅನುಭವದ ಒಂದು ಪಾಕವಾಗಿ ಸಂಘದ ಶಾಖೆ ಅನ್ನುವಂತ ಒಂದು ಪದ್ಧತಿ ಸಂಘದ ಶಾಖೆಯ ತಂತ್ರ ಇದು ನಿರ್ಮಾಣ ಆಯಿತು ಡಾಕ್ಟರ್ ಜಿ ಅವರು ಇದ್ರ ಬಗ್ಗೆ ತುಂಬಾ ಆಳವಾಗಿ ಯೋಚನೆ ಮಾಡಿರಬೇಕು ಆದರೂ ಕೂಡ ಸಂಘದ ಶಾಖೆ ಪ್ರಾರಂಭ ಆಗೋದನ್ನು ಏನಿದೆಯಲ್ಲ ಅದು ನಿತ್ಯದ ಶಾಖೆ ಆಗಿದ್ದು ಸಂಘ ಪ್ರಾರಂಭ ಆಗಿ ಕೆಲವು ತಿಂಗಳ ನಂತರವೇ ಸಂಘವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಡಾಕ್ಟರ್ ಜಿ ಅವರು ಘೋಷಣೆ ಮಾಡಿದಾಗ ಅವರ ಮನಸ್ಸಿನಲ್ಲಿ ಶಾಖೆ ನಿತ್ಯದ್ದು ಅನ್ನುವಂಥದ್ದು ಒಂದು ಕಲ್ಪನೆ ಇದ್ದಿರಬೇಕು ಆದರೆ ಸಮಾಜದ ಯುವಕರು ಒಂದು ಕಡೆ ಸೇರಬೇಕು ಮತ್ತು ಶಾರೀರಿಕವಾಗಿ ಬೌದ್ಧಿಕವಾಗಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಅವರು ಪರಸ್ಪರ ಸ್ನೇಹ ಮತ್ತು ಆತ್ಮೀಯತೆಯಿಂದ ಮಿತ್ರರಾಗಿ ಸಂಘಟಿತರಾಗಿ ಸಮಾಜವನ್ನು ಸಂಘಟಿತಗೊಳಿಸಬೇಕು ಈ ಒಂದು ಉದ್ದೇಶದಿಂದ ಶಾಖೆಯಾದ ಒಂದು ಪದ್ಧತಿಯನ್ನು ಡಾಕ್ಟರ್ ನಿರ್ಮಾಣ ಮಾಡಿದರು ನೀವು ಹೇಳಿದಾಗೆ ನಿಜ ಇದು ಮುಕ್ತ ಬಯಲಿನಲ್ಲಿ ನಡೆಯುವಂಥ ಪ್ರತಿದಿನದ ಕಾರ್ಯಕ್ರಮ ಒಂದು ಗಂಟೆದು ಅತ್ಯಂತ ಸರಳವಾದ್ದು ಇದರಲ್ಲಿ ಯಾವುದೇ ರಹಸ್ಯ ಇಲ್ಲ ಯಾರು ಬೇಕಾದರೂ ಬಂದು ಭಗವದ್ವಜ್ರಿಗೆ ನಿಂತು ಪ್ರಣಾಮ ಮಾಡಿ ಸಂಘದ ಶಾಖೆಯ ಕಾರ್ಯಕ್ರಮಗಳಲ್ಲಿ ತೊಡಗಬಹುದು ಆದ್ದರಿಂದ ಇದರಲ್ಲಿ ಸರಳವಾಗಿದೆ ಆದರೆ ಸರಳವಾಗಿದೆ ಅಂತಂದರೆ ಇದು ಸುಲಭ ಅಂತಲ್ಲ ಯಾಕೆಂದರೆ ಪ್ರತಿನಿತ್ಯ ನಡೆಸಬೇಕು ಹಾಗಾಗಿ ಶಾಖೆಯ ಪದ್ಧತಿ ಸರಳ ಆದರೂ ಕೂಡ ನಡೆಸೋದು ಸುಲಭ ಅಲ್ಲಾದ್ದರಿಂದ ನಿತ್ಯ ವರ್ಷಾನು ವರ್ಷಾನುಘಟನೆ ನಡೆಸ್ತಾ ಹೋಗಬೇಕು ಅದಕ್ಕಾಗಿ ಇದು ಶಾಖೆ ನಡೆಸುವಂಥದ್ದು ಸ್ವಲ್ಪ ಕಠಿಣವೇ ಅದಕ್ಕೆ ಬೇಕಾದಂಥ ಮಾನಸಿಕತೆ ಒಂದು ಪ್ರತಿಬದ್ಧತೆ ಶ್ರದ್ಧೆ ಮತ್ತು ತಕ್ಷಣ ಏನೋ ಒಂದು ಪರಿಣಾಮ ಸಿಕ್ಬಿಡುತ್ತೆ ಅನ್ನೋಂಥದ್ದೇನಿಲ್ಲ ಆ ಕಾರಣಕ್ಕಾಗಿ ಶಾಖೆ ನಡೆಸುವಂಥದ್ದು ಸ್ವಲ್ಪ ಪರೀಕ್ಷೆ ಅದು ಕಠಿಣವೇ ಆದರೆ ತಂತ್ರ ಸರಳವದ್ದು ಯಾರೂ ಇದನ್ನು ಯಾಕೆ ನಕಲು ಮಾಡಲಿಲ್ಲ ನಕಲು ಮಾಡೋದಕ್ಕೆ ಕೆಲವರು ಪ್ರಯತ್ನ ಪಟ್ಟರು ನಕಲು ಮಾಡಬೇಕು ಅಂಥೇಳಿ ಆದರೆ ಇಷ್ಟೊಂದು ನಿಸ್ವಾರ್ಥವಾಗಿ ಯಾವ ಪ್ರತಿಫಲ ಅಪೇಕ್ಷೆ ಇಲ್ಲದೇನೆ ಪ್ರಸಿದ್ಧಿ ಅಪೇಕ್ಷೆ ಇಲ್ಲದೇನೆ ತನ್ನ ವೈಯಕ್ತಿಕವಾಗಿ ಯಾವ ಅರ್ಥವೂ ಇಲ್ಲದೇನೆ ಪ್ರತಿನಿತ್ಯ ಇದನ್ನೊಂದು ಸಾಧನೆ ರೀತಿ ತಪಸ್ಸಿನ ರೀತಿ ಮಾಡೋದಕ್ಕೆ ತಯಾರಿ ಬೇಕು ಆದ್ದರಿಂದ ಇದನ್ನು ನಕಲು ಮಾಡೋಕ್ಕೆ ಹೊರಟವರು ಕೂಡ ಅವರ ಉದ್ದೇಶವೂ ಮತ್ತು ಅವರ ಪ್ರತಿಬದ್ಧತೆಯೂ ಇಲ್ಲದೇ ಇದ್ದಿದ್ದರಿಂದ ಅದನ್ನು ಮಾಡಲಿಕ್ಕೆ ಆಗಲಿಲ್ಲ ಅವರಿಗೆ ಇನ್ನೊಂದು ಅಂತಂದರೆ ಸಂಘದ ಒಂದು ವಿಶಿಷ್ಟ ಪದ್ಧತಿನಲ್ಲಿ ಶಾಖೆ ಅನ್ನುವಂಥದ್ದು ಮೂಲ ಆಧಾರ ಇದು ಇದು ಇಷ್ಟು ವರ್ಷ ನಡೆಯೋದಕ್ಕೆ ಕಾರಣ ಏನು ಸಂಘದ ಈ ಪದ್ಧತಿಗೆ ಕಾರಣ ಇರುವಂಥದ್ದೇ ಒಂದು ಆತ್ಮೀಯತೆಯಿಂದ ನಮ್ಮ ಸಂಘದ ಒಂದು ಹಾಡಿನ ಸಾಲಿದೆ ಶುದ್ಧ ಸಾತ್ವಿಕ ಪ್ರೇಮ ಅಪನೆ ಆಧಾರ ಆಧಾರಿ ನಮ್ಮ ಕಾರ್ಯದ ಆಧಾರನೇ ಶುದ್ಧ ಸಾತ್ವಿಕ ಪ್ರೇಮ ಸ್ನೇಹ ಈ ರೀತಿ ಒಂದು ಯಾವ ಸ್ವಾರ್ಥದ ಅಪೇಕ್ಷೆ ಇಲ್ಲದೇ ಪ್ರತಿನಿತ್ಯ ಸೇರಬೇಕು ಅನ್ನುವಂಥ ಪರಸ್ಪರ ವಿಶ್ವಾಸ ಮತ್ತು ಆತ್ಮೀಯತೆ ಮೇಲೆ ಕಟ್ಟಿರುವಂಥ ಸಂಘಟನೆ ಆದ್ದರಿಂದ ಇದು ಇಷ್ಟು ವರ್ಷ ನಡ್ಕೊಂಡು ಬಂದಿದೆ ಈ ಒಂದು ಪದ್ಧತಿ ಸಮಾಜದ ಸಂಘಟನೆಗೆ ಯೋಗ್ಯ ಪದ್ಧತಿ ಅನ್ನುವಂಥದ್ದು ನೂರು ವರ್ಷದ ನಮ್ಮ ಅನುಭವದಿಂದ ಸಿದ್ಧವಾಗಿದೆ ನಾನು ಅನೇಕ ಸರಿ ಹೇಳ್ತೀನಿ ನೀವು ಯಾವುದೇ ಒಂದು ಮೊಹಲ್ಯಲ್ಲಿ ವಸತಿ ಕ್ಷೇತ್ರದಲ್ಲಿ ಫಾರ್ಟಿ ಬೈ ಸಿಕ್ಸ್ಟಿ ನಲವತ್ತು ಅರುವತ್ತು ಜಾಗವನ್ನು ಕೊಟ್ಟರೆ ನಾವು ಅಲ್ಲಿರುವಂಥ ವಸತಿ ಕ್ಷೇತ್ರದ ಅದೇ ಜನರಿಂದ ರಾಷ್ಟ್ರ ನಿರ್ಮಾಪಕರನ್ನು ಸಮಾಜದ ಸಂಘಟಕರನ್ನು ತಯಾರು ಮಾಡ್ತೀವಿ ಸಂಘದ ಶಾಖೆಯಲ್ಲಿ ಬೇಕಾಗಿರೋದು ಒಂದು ಬಯಲು ಮತ್ತು ಉತ್ಸಾಹದ ವ್ಯಕ್ತಿಗಳು ನಮಗಿನ್ನೇನು ಉಪಕರಣವೇ ಬೇಕಾಗಿಲ್ಲ ಅದಿಲ್ಲದೇ ಸಂಘದ ಶಾಖೆಯ ಕಾರ್ಯಕ್ರಮಗಳ ಮೂಲಕ ನಾವು ಸಮಾಜಕ್ಕೆ ಪೋಷಕವಾಗುವ ಪೂರಕವಾಗುವ ಸಮಾಜಕ್ಕಾಗಿಯೇ ಜೀವಿಸುವ ನೂರಾರು ಯುವಕರನ್ನು ಆದಷ್ಟು ಜಾಗದಲ್ಲಿನೇ ನಾವು ತಯಾರು ಮಾಡಬಹುದು ಇದು ಸಂಘದ ಪದ್ಧತಿಯ ಒಂದು ಸಾಧನೆ ಮತ್ತು ಪರಿಣಾಮ ಈ ಯಶಸ್ಸಿನ ಗುಟ್ಟು ಅದೇ